ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ವೀಕ್ಷಕ ಬಾಂಧವರಿಗೆ Eshavasyam ಚಾನಲ್ನಿಂದ ಶುಭವನ್ನು ಹಾರೈಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಮಾರ್ಚ್ ತಿಂಗಳಿನ ಮಕರ ರಾಶಿಯ ಭವಿಷ್ಯವನ್ನು ವಿಮರ್ಶಿಸೋಣ. ಮಕರ ರಾಶಿಯವರ ಮೇಲ್ಲಕ್ಷಣ ಗಟ್ಟಿಯಾಗಿರ್ತಕ್ಕಂತಹ ದೇಹ, ಕಷ್ಟವನ್ನು ಪಡತಕ್ಕಂಥವರು, ಆದರೂ ನಿಧಾನವಾಗಿರ್ತಕ್ಕಂತಹ ಕೆಲಸವನ್ನು ಮಾಡುವಂಥವರು. ಅಂತಹ ಮಕರ ರಾಶಿಯವರಿಗೆ ಮಾರ್ಚ್ ತಿಂಗಳಿನಲ್ಲಿ ಭವಿಷ್ಯ ಹೇಗಿದೆ ವಿಮರ್ಶಿಸೋಣ. ಮಕರ ರಾಶಿಯಿಂದ ಕುಟುಂಬ ಭಾವವಾಗಿರ್ತಕ್ಕಂತಹ, ಅಂದರೆ ವಿತ್ತ ಭಾವವಾಗಿರ್ತಕ್ಕಂತಹ ಎರಡನೆಯ ಮನೆ ಕುಂಭರಾಶಿಯಲ್ಲಿ ರವಿಯು ತನ್ನ ಮಗನಾಗಿರ್ತಕ್ಕಂತಹ ಶನೈಶ್ಚರನೊಂದಿಗೆ ಕೂಡಿರುವಾಗ ಶನೈಶ್ಚರನಿಗೆ ಕುಂಭರಾಶಿಯು ಸ್ವಕ್ಷೇತ್ರವಾಗಿರುತ್ತೆ. ಹಾಗಾಗಿ ಸೂರ್ಯನಿಂದ ಸೂಚಿಸಲ್ಪಡತಕ್ಕಂಥದ್ದು ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರು ಹಾಗೂ ತಂದೆ ತಾಯಿಗಳ ಆರೋಗ್ಯದಲ್ಲಿಯೂ ಸ್ವಲ್ಪ ಕ್ಷೀಣತೆಯನ್ನು ಹಾಗೂ ಮಕ್ಕಳು ಮತ್ತು ನಿಮ್ಮ ಭಿನ್ನಾಭಿ ಅಭಿಪ್ರಾಯಗಳಲ್ಲಿ ಭಿನ್ನಾಭಿಪ್ರಾಯಗಳನ್ನು ತೋರಿಸಿಕೊಡ್ತಾನೆ. ಹಾಗೆ ವಿತ್ ವಿತ್ತ ಅಭಾವವನ್ನು ಕೂಡ ಸೂರ್ಯ ಸೂರ್ಯನು ತೋರಿಸಿಕೊಡ್ತಾನೆ. ಹಾಗಾಗಿ ವ್ಯವಹಾರ ಕ್ಷೇತ್ರದಲ್ಲಿ ಅತಿ ಜಾಗೃತೆಯಿಂದ ವ್ಯವಹಾರ ಮಾಡುವುದು ಬಹಳ ಉತ್ತಮ. ಹಾಗೆ ಮಕರ ರಾಶಿಯಿಂದ ಆರನೆಯ ಸ್ಥಾನವಾಗಿರ್ತಕ್ಕಂತಹ ಮಿಥುನ ರಾಶಿಯಲ್ಲಿ ಶತ್ರುನಮನಮೆಯಾಗಿರ್ತಕ್ಕಂತಹ ಮಿಥುನ ರಾಶಿಯಲ್ಲಿ ಮಂಗಳಗ್ರಹನು ಇರುವಾಗ ಕೃಷಿಕರಿಗೆ ಬಹಳ ಕಷ್ಟದ ಸಮಯ ಅಂತಲೇ ಹೇಳಬಹುದು. ಕೃಷಿಯಲ್ಲಿ ಲಾಭವು ನಷ್ಟವಾಗಿ ಪರಿವರ್ತನೆ ಆಗುತ್ತೆ. ಹಾಗೆ ಭೂ ಸಂಬಂಧಿ ವ್ಯವಹಾರ ಮಾಡುವವರು ಕೂಡ ಬಹಳ ಜಾಗೃತೆಯಿಂದ ಆಲೋಚನೆಯನ್ನು ಮಾಡಿ ವ್ಯವಹಾರ ಮಾಡುವುದು ಬಹಳ ಉತ್ತಮ. ಹಾಗೆ ಕುಜದೋಷವೂ ಸ್ವಲ್ಪ ಮಟ್ಟಿಗೆ ಇರುವುದರಿಂದ ಮುಟ್ಟಿನ ಸಮಯದಲ್ಲಿ ಸ್ತ್ರೀಯರಿಗೆ ಅತಿಯಾಗಿರ್ತಕ್ಕಂತಹ ಹೊಟ್ಟೆ ನೋವು ಹಾಗೂ ಹಾರ್ಮೋನು ಏರುಪೇರುಗಳಾದಿಗಳನ್ನು ಕೂಡ ಮಂಗಳಗ್ರಹನು ಸೂಚನೆಯನ್ನು ಮಾಡ್ತಾನೆ. ಮಕರ ರಾಶಿಯಿಂದ ಮೂರನೇ ಭಾವವಾಗಿರ್ತಕ್ಕಂತಹ ಭಾತೃಭಾವದಲ್ಲಿ ಶುಕ್ರ ರಾಹುವೊಂದಿಗೆ ಸಂಯೋಜನೆಗೊಂಡಿರ್ತಕ್ಕಂತಹ ಬುಧನು ವಿದ್ಯಾರ್ಥಿಗಳಿಗೆ ಬಹಳ ಕಠಿಣವಾಗಿರ್ತಕ್ಕಂತಹ ಸಮಯವನ್ನು ಸೂಚನೆಯನ್ನು ಮಾಡುತ್ತಾನೆ. ಮುಂದೆ ಬರತಕ್ಕಂತಹ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾದರೆ ಅತಿ ಪ್ರಯತ್ನಪಟ್ಟು ಚಾಂಚಲ್ಯತೆಗಳನ್ನು ಬಿಟ್ಟು ಅಧಿಕವಾಗಿ ವಿದ್ಯಾಭ್ಯಾಸವನ್ನು ಮಾಡಿದ್ದೇ ಆದರೆ ಉತ್ತೀರ್ಣರಾಗತಕ್ಕಂತಹ ಯೋಗ ಭಾಗ್ಯಾದಿಗಳು ನಿಮ್ಮದಾಗಿರುತ್ತದೆ. ಹಾಗೆ ಶಾಲಾ ಕಾಲೇಜುಗಳಲ್ಲಿ ಯಾರೆಲ್ಲ ಕೆಲಸವನ್ನು ಮಾಡ್ತಾರೋ ಭಾತೃಭಾವದಲ್ಲಿರ್ತಕ್ಕಂತಹ ಬುಧನು ಅಧಿಕವಾಗಿರ್ತಕ್ಕಂತಹ ಒತ್ತಡ, ಅಧಿಕವಾಗಿರ್ತಕ್ಕಂತಹ ಕೆಲಸ, ಆ ಕೆಲಸದಿಂದ ಮನಸ್ಸಿಗೆ ಅಶಾಂತಿಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಮಕರರಿಂದ ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ಗುರುವು ಗುರುವು ಶತ್ರು ಮನೆಯಾಗಿರ್ತಕ್ಕಂತಹ ಶುಕ್ರನ ಮನೆಯಲ್ಲಿ ಇರುವುದರಿಂದ ತಟಸ್ಥನಾಗಿರ್ತಾನೆ. ಹಾಗಾಗಿ ಪಂಚಮದಿಂದ ಕಾರ್ಯಕ್ಷೇತ್ರವನ್ನು ನಾವು ವಿಮರ್ಶೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಕಾರ್ಯಕ್ಷೇತ್ರವು ಕೂಡ ತಟಸ್ಥವಾಗಿರುತ್ತದೆ. ಅಧಿಕ ಲಾಭವನ್ನು ಬಯಸಿದ್ದೇ ಆದರೆ ಗುರುವಿನ ನಾವು ಅನುಗ್ರಹವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಹಾಗಾಗಿ ಗುರುಗ್ರಹದಿಂದ ಸೂಚಿಸಲ್ಪಡತಕ್ಕಂತಹ ತ್ರಿಮೂರ್ತಿಗಳ ಆರಾಧನೆ, ಆಚಾರ್ಯತ್ರಯಗಳ ಸೇವನೆ ಅಥವಾ ಆರಾಧನೆ ಹಾಗೂ ಗುರುರಾಯರ ಆರಾಧನೆಯನ್ನು ಮಾಡುವುದರಿಂದ ಸ್ವಲ್ಪ ಮಟ್ಟಿಗೆ ಲಾಭಾದಿಗಳನ್ನು ಪಡ್ಕೊಳ್ಳಬಹುದಾಗಿದೆ. ಅದೇ ರೀತಿಯಾಗಿ ಮಕರ ರಾಶಿಯಿಂದ ಶುಕ್ರಗ್ರಹನು ಮೂರನೆಯ ಭಾವದಲ್ಲಿ ಮೂರನೆಯ ರಾಶಿಯಲ್ಲಿ ಮೀನದಲ್ಲಿ ಉಚ್ಚನಾಗಿ ಇರುವುದರಿಂದ ಅಧಿಕವಾಗಿರ್ತಕ್ಕಂತಹ ವಸ್ತ್ರ, ದ್ರವ್ಯ, ಅಲಂಕಾರಿಕ ವಸ್ತುಗಳನ್ನು ಪಡ್ಕೊಳ್ಳತಕ್ಕಂತಹ ಯೋಗವನ್ನು ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ವ್ಯಾಪಾರದಲ್ಲಿ ಸುಗಂಧ ದ್ರವ್ಯಾದಿಗಳನ್ನು, ಬಂಗಾರಗಳನ್ನು ಹಾಗೂ ಚಿನ್ನ ಆಭರಣಗಳನ್ನು ಯಾರೆಲ್ಲ ವ್ಯಾಪಾರವನ್ನು ಮಾಡ್ತಾರೋ ಅವರಿಗೆ ಮಾತ್ರ ಅಧಿಕ ಲಾಭವನ್ನು ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಸುಖ ಸಂಸಾರ ಜೀವನ ನಿರ್ವಹಣೆಯನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಮಕರ ರಾಶಿಯಿಂದ ಶನೈಶ್ಚರನು ದ್ವಿತೀಯ ಭಾವವಾಗಿರ್ತಕ್ಕಂತಹ ಕುಟುಂಬ ಭಾವ ಅಥವಾ ವಿತ್ತ ಭಾವದಲ್ಲಿ ಸೂರ್ಯನೊಂದಿಗೆ ಇರುವುದರಿಂದ ತಂದೆ ತಾಯಿಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಲಹಗಳನ್ನು, ಅದೇ ರೀತಿಯಾಗಿ ಕಬ್ಬಿಣ, ಮರಳು ಇತ್ಯಾದಿ ವ್ಯಾಪಾರಿಗೆ ನಷ್ಟವನ್ನು, ವಿತ್ತ ಅಭಾವವನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಶನೈಶ್ಚರನು ಫೆಬ್ ಮಾರ್ಚ್ ತಿಂಗಳಿನ ಹದಿನಾಲ್ಕರ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಆದಾಯವನ್ನು ಕೂಡ ತೋರಿಸಿಕೊಡ್ತಾನೆ. ಮಕರ ರಾಶಿಯವರಿಗೆ ಕೊನೆಯ ಭಾಗದ ಏಳುವರೆಯ ಶನಿದೋಷ ಇರುವುದರಿಂದ ಶನೈಶ್ಚರನ ಆರಾಧನೆ ಮಾಡುವುದು ಬಹಳ ಉತ್ತಮ. ಅದೇ ರೀತಿಯಾಗಿ ಮಕರ ರಾಶಿಯಿಂದ ಮೂರನೆಯ ಸ್ಥಾನ ಮೀನರಾಶಿಯಲ್ಲಿ ಶುಕ್ರನೊಂದಿಗೆ ಸಂಯೋಗಗೊಂಡು ರಾಹು ಇರುವುದರಿಂದ ನೂತನ ದಂಪತಿಗಳಿಗೆ ಅಥವಾ ಯಾರೆಲ್ಲ ಸಂತಾನ ಇಚ್ಛಿಸುತ್ತಾರೋ ಅವರಿಗೆ ಸಂತಾನ ಭಾಗ್ಯಾದಿಗಳನ್ನು ಕೂಡ ರಾಹುಗ್ರಹನು ಕೊಡ್ತಾನೆ. ತಿಂಗಳ ಆದಿಭಾಗದಲ್ಲಿ ಷೇರು ಮಾರ್ಕೆಟಿನಲ್ಲಿ ಅಧಿಕ ಲಾಭವನ್ನು, ಸಂಕ್ರಮಣದ ನಂತರದಲ್ಲಿ ಸೂರ್ಯಗ್ರಹನು ಬರುವುದರಿಂದ ಆ ತಿಂಗಳಿನ ಅಂತ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ತಿಂಗಳಿನ ಅಂತ್ಯಭಾಗದಲ್ಲಿ ಷೇರು ಬೈ ಆ್ಯಂಡ್ ಸೆಲ್ ಮಾಡುವವರು ಅತಿ ಜಾಗೃತೆ ವಹಿಸುವುದು ಬಹಳ ಉತ್ತಮ. ಮಕರ ರಾಶಿಯಿಂದ ಒಂಬತ್ತನೆಯ ಮನೆಯಾಗಿರ್ತಕ್ಕಂತಹ ಕನ್ಯಾ ರಾಶಿಯಲ್ಲಿ ಇರತಕ್ಕಂತಹ ಕೇತುವು ಸ್ಪರ್ಧಾತ್ಮಕವಾಗಿರ್ತಕ್ಕಂತಹ ಕ್ರೀಡಾ ಕ್ಷೇತ್ರದಲ್ಲಿ ಇರುವವರಿಗೆ ಜಯಪ್ರಾಪ್ತಿಯನ್ನು, ಒಂಬತ್ತನೆಯ ಸ್ಥಾನ ಭಾಗ್ಯಸ್ಥಾನ ಆದ್ದರಿಂದ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು, ಕೀರ್ತಿ ಲಾಭವನ್ನು, ಮೇಲಧಿಕಾರಿಯಿಂದ ಪ್ರಶಂಸೆಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಯಾರೆಲ್ಲ ವಿದೇಶ ಪ್ರಯಾಣವನ್ನು ಮಾಡಬೇಕು ಅಂತ ತಿಳ್ಕೊಂಡಿದ್ದೀರೋ ಅವರಿಗೆ ಸುಗಮವಾಗಿರ್ತಕ್ಕಂತಹ ಕಾಲವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಈ ರೀತಿಯ ಮಕರ ರಾಶಿಯವರಿಗೆ ಗ್ರಹಗಳ ಗತಿಯ ಮೇಲೆಗೆ ಇರತಕ್ಕಂತಹ ಅಶುಭವೆಲ್ಲವೂ ಕೂಡ ದೂರವಾಗಿ ದೇವತಾ ಅನುಗ್ರಹದಿಂದ ನಿಮ್ಮ ಇಷ್ಟಾರ್ಥಗಳನ್ನು ನವಗ್ರಹ ದೇವತೆಗಳು ಅನುಗ್ರಹಿಸಲಿ ಎಂದು ದೇವರಲ್ಲಿ ನಾನು ಕೂಡ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು. ಹಾಗೂ ತುಲಾ ಮತ್ತು ವೃಷಿಷ್ಠಾರ್ಥಗಳು ಸಿದ್ಧಿಸುವುವು.